ಹಲಸಿನ ಮರ ತುಂಬ ಕಾಯಿ ಹಾಕ್ಕೊಂಡಿದೆ.
ಸ್ನೇಹಿತರೆ, ಬೆಂಗಳೂರಿನಂಥ ನಗರದಲ್ಲೂ ಇಂಥವರು ಇದ್ದಾರೆ ಅನ್ನೋದನ್ನು ಖುಷಿಯಿಂದ ಈ ವಿಡಿಯೋವನ್ನು ಹಂಚುತ್ತಾ ಇದ್ದೀನಿ.
ಯಾಕೆಂದರೆ ನಾನು ದಾರಿಯಲ್ಲಿ ಹೋಗುವಾಗ ಒಂದು ಹಲಸಿನ ಮರದಲ್ಲಿ ತುಂಬ ಕಾಯಿ ಇದೆ ಅಂತ ಕಾಣ್ತು. ಹಾಗಾಗಿ ಇವ್ರ ಹತ್ರ ಈ ಕಾಯನ್ನು ಕೊಡ್ತೀರಾ ಅಂತ ಕೇಳಿದೆ. ಅವ್ರು ನೋಡಿದರೆ ಈ ಕ ಈ ಥರ ಕೆಳಗಡೆ ಬಿದ್ದಿರೋದನ್ನು ಎಲ್ರಿಗೂ ಹಂಚ್ತಾ ಇದ್ದಾರಂತೆ. ನನಗೆ ಫಸ್ಟ್ ಟೈಮ್ ಗೊತ್ತಾಗಿದ್ದು. ಈ ನೀವು ತಗೊಂಡೋಗಿ ಅಂದಿದ್ದಾರೆ. ಹಾಗಾಗಿ ನಾನು ಈಗ ನಾಲ್ಕು ಕಾಯಿಯನ್ನು ಕೊಯ್ದಿಟ್ಕೊಂಡಿದ್ದೀನಿ. ಇವರು ನಿಮ್ಮ ಹೆಸರು? ಶ್ರೀದೇವಿ. ಈ ತುಂಬ ವರ್ಷದಿಂದ ಇವ್ರು ಇಲ್ಲಿ ಬಂದವರಿಗೆಲ್ಲ ಕೊಡ್ತಾ ಇದ್ದಾರಂತೆ. ದಾರಿ ಮೇಲೆ ಇಟ್ಬಿಡ್ತಾರಂತೆ. ಬಿದ್ದಿದ್ದ ಹಣ್ಣೆಲ್ಲ ಬೇಕಾದವ್ರು ತಗೊಂಡು ಹೋಗ್ತಾರಂತೆ. ಮರ ಹತ್ತಿನ ಯಾರೂ ಕೊಯ್ದಿರಲಿಲ್ಲ. ನಮ್ಮನೆಯವ್ರು ಇವತ್ತೊಂದು ಎರಡು ಕಾಯಿ ಕೊಯ್ದಿದ್ದಾರೆ. ಅದರಲ್ಲಿ ಎಷ್ಟು ತೊಳೆ ಇರುತ್ತೆ, ಇಲ್ಲಾಂದ್ರೆ ಅವರಿಗೂ ಚಿಪ್ಸ್ ಮಾಡಿ ಯಾವ ರೀತಿ ಇರುತ್ತೆ ಅಂತೇಳಿ ತೋರಿಸೋಣ ಅಂತೇಳಿ ಈ ವಿಡಿಯೋವನ್ನು ನಿಮ್ಮೊಡನೆ ಹಂಚ್ಕೊಳ್ತಾ ಇದ್ದೀನಿ.
ಅವರು ಮೊದಲೇ ಹೇಳಿದಂತೆ ಹಲಸಿನಕಾಯಿಯಲ್ಲಿ ತೊಳೆ ಇರೋದು ಕಡಿಮೆ ಆದರೂ ಇಷ್ಟು ದಪ್ಪನಾದ ತೊಳೆಗಳಿದ್ದವು. ಆದರೂ ಇವುಗಳನ್ನು ಬಿಡಿಸಿ ಚಿಪ್ಸ್ ಮಾಡೋಣವೆಂದು ಚಿಪ್ಸ್ ಮಾಡಿದಾಗ ತುಂಬ ಚೆನ್ನಾಗಿ ಬಂತು. ಹಾಗಾಗಿ ನಿಮಗೂ ಮತ್ತು ಈ ಹಲಸಿನಕಾಯಿ ಕೊಟ್ಟವರಿಗೂ ಈ ವಿಡಿಯೋವನ್ನು ತೋರಿಸೋಣ ಅಂತೇಳಿ ನಿಮ್ಮೊಡನೆ ಹಂಚಿಕೊಳ್ತಾ ಇದ್ದೀನಿ. ಈ ತೊಳೆಗಳನ್ನು ಈ ರೀತಿಯಾಗಿ ಬಿಡಿಸಿಟ್ಟುಕೊಂಡು ಬೀಜಗಳನ್ನು ಬೇರ್ಪಡಿಸಿಟ್ಟುಕೊಳ್ಬೇಕು. ಬೀಜವನ್ನು ಎಸೆಯದೆ ಅದರಿಂದ ಏನೆಲ್ಲ ಮಾಡಬಹುದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ದಪ್ಪ ತೊಳೆಯೋದ್ರಿಂದ ಆದಷ್ಟು ತೆಳುವಾಗಿ ಕತ್ತರಿಸ್ಬೇಕು, ಇಲ್ಲಾಂದರೆ ಮೆದುವಾಗಿ ಬರುತ್ತೆ. ಆದಷ್ಟು ತೆಳುವಾಗಿ ಕತ್ತರಿಸೋಕೆ ನಾನಿಲ್ಲಿ ಮಿಟಗತ್ತಿಯಲ್ಲಿ ಕತ್ತರಿಸ್ತಾ ಇದ್ದೀನಿ. ಚಾಕಿನಲ್ಲೂ ಕತ್ತರಿಸ್ಬೋದು.
ತುಂಬ ಬಲಿತಿದ್ದು ಹಾಗೆ ದಪ್ಪನಾದ ತೊಳೆಯಾದ್ದರಿಂದ ಈ ರೀತಿಯಾಗಿ ತೆಳುವಾಗಿ ಕತ್ತರಿಸಿ ಎಣ್ಣೆಯಲ್ಲಿ ಕರಿಯಬೇಕು. ಈ ತೆಳುವಾದ ಚಿಪ್ಸನ್ನು ಎಣ್ಣೆಯಲ್ಲಿ ಕರಿದಿಟ್ಟುಕೊಂಡರೆ ಗರಿಗರಿಯಾಗಿ ವರ್ಷವಿಟ್ಟರೂ ಹಾಳಾಗುವುದಿಲ್ಲ.
ಇದು ದಪ್ಪ ತೊಳೆ ಆದ್ದರಿಂದ ಸ್ವಲ್ಪ ಕೆಂಪಗಾಗೋ ತನಕ ಅಥವಾ ಹೀಗೆ ಎಣ್ಣೆ ಆರೋ ತನಕ ಕರಿಯಬೇಕು. ಎಣ್ಣೆಯಲ್ಲಿ ಕರಿದ ಈ ಚಿಪ್ಸ್ಗೆ ಉಪ್ಪು ಮತ್ತು ಖಾರವನ್ನು ಆಮೇಲೆ ಕಾವಲಿಯಿಂದ ತೆಗೆದ ನಂತರ ಹಾಕಿಕೊಳ್ಳಬೇಕು. ಉಪ್ಪು ಮತ್ತು ಮೆಣಸಿನ ಪುಡಿಯನ್ನು ಮಿಕ್ಸ್ ಮಾಡಿದ್ದನ್ನು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪವೇ ಕರಿದ ನಂತರ ಬಿಸಿ ಇರುವಾಗಲೇ ತಕ್ಕಷ್ಟು ಹಾಕಿಕೊಂಡು ಈ ರೀತಿ ಕೈ ಆಡಿಸಿಕೊಳ್ಳಬೇಕು. ಈ ರೀತಿಯಾಗಿ ಎಲ್ಲ ಚಿಪ್ಸ್ಗಳನ್ನು ಕರಿದ ನಂತರ ಖಾರ ಪುಡಿ ಮತ್ತು ಉಪ್ಪನ್ನು ಬೆರೆಸಿದ ಈ ಚಿಪ್ಸನ್ನು ಗಾಳಿಯಾಡದ ಡಬ್ಬದಲ್ಲಿ ಹಾಕಿಟ್ಟರೆ ವರ್ಷ ಬಿಟ್ಟರೂ ಹಾಳಾಗೋದಿಲ್ಲ, ಕರಂ ಕುರುಮ್ ಅಂತ ಚೆನ್ನಾಗಿಯೇ ಇರುತ್ತದೆ. ಈ ಚಿಪ್ಸನ್ನು ಅಪಾರ್ಟ್ಮೆಂಟ್ನ ಗೆಳತಿಯರಿಗೆ ಹಾಗೆ ಅಲ್ಲೇ ಪೇಂಟ್ ಮಾಡುತ್ತಿದ್ದವರಿಗೆಲ್ಲ ಕೊಟ್ಟಾಗ ಅವರ ಅಭಿಪ್ರಾಯವು ಹೇಗಿತ್ತು ಅನ್ನೋದನ್ನು ನೋಡೋಣ ಬನ್ನಿ.
ಈ ಹಲಸಿನಕಾಯಿ ಚಿಪ್ಸು ಅದು ಈಗ ಮಾಡಿದ್ನಲ್ಲ, ಹೇಗಿದೆ ಹೇಳಿ? ಮೂರು ಜನರು ತಿನ್ನಿ, ನೀವು ತಗೊಳ್ಳಿ.
ಹ್ಞೂ, ಚೆನ್ನಾಗಿದೆ. ಆದರೆ ಫ್ರೈ ಮಾಡಿದ್ರಲ್ಲ ಎಣ್ಣೆದಲ್ಲಿ.
ಹಾಂ, ಇದು ಹೇಳಿ, ಮೂರು ಮಂದಿನೂ ಹೇಳಿ ಹೇಗಿತ್ತು ಅಂತೇಳಿ. ಕನ್ನಡ ಬರುತ್ತಲ್ವಾ?
நீ எப்படி இருக்கு எப்படி இருக்குதுன்னு கேட்க சொன்னாங்க.
ಹಾಂ,
உனக்கு நல்லா இருக்கா? டேஸ்ட் நல்லா இருக்குதா?
ಸೂಪರ್ ಉಂಡಾ? ಹಾಂ, ಸೂಪರ್ ಉಂಡಾ?
நல்லா இருக்கா?
ಹಾಂ ಹಾಂ ಹಾಂ,
உனக்கு நல்லா இருக்கா? ನಂಗೂ ಚೆನ್ನಾಗಿದೆ. ಎಣ್ಣೆಲಿ ಫ್ರೈ ಮಾಡಿರೋದು ಹಣಸಿನ ಹಣ್ಣು ಕಾಯಿ ಹಣಸಿನ್ಕಾಯಿದು ಫ್ರೈ ಮಾಡಿದ್ರೆ ಚೆನ್ನಾಗಿದೆ.
ಅದೇ ತಾಜಾ ತಾಜಾ ಹಲಸಿನಕಾಯಿ. ಹಾಂ, Okay, thank you.
Thank you.
ತಿಂದಿಲ್ಲಲ್ಲ ನೋಡಿ,
ಚೆನ್ನಾಗಿದೆ ಆಂಟಿ. ಖಾರ ಅಂತಂದ್ರಿ ನಾವು. ಖಾರ ಏನಿಲ್ಲ.
ಅದೇ ಖಾರನೇ ಇದೆ ನೋಡಿ, ಇಲ್ಲಿ ಖಾರನೇ ಇದೆ ನೋಡಿ.
ಖಾರ ಇಲ್ಲ. ಖಾರ ಖಾರ ಬೇಕು.
ಅಲ್ಲ, ತುಂಬಾ ಖಾರ ಇರೋದಿಲ್ಲ. ಹಾ, ಹೇಗಿದೆ ಹೇಳಿ ಇದು?
ನಾವೆಲ್ಲ ಮಾಡ್ತಾ ಇದೀವಿ ನೋಡಿ ನಾನು.
ಅಲ್ಲಲ್ಲ, ಈಗ ನೋಡಿ ಇದು ಹೇಗಿದೆ ಹೇಳಿ, ಈಗ ಇದು ಹೇಗಿದೆ ಹೇಳಿ.
ಅಲ್ಲೆಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ. ಚೆನ್ನಾಗಿದೆ.
ನೀವೆಲ್ಲ ಮಾಡೋದಿಲ್ಲ, ನೀವು ಮಾಡಿ ತಿಂದಿದ್ದು ಅದಕ್ಕಾಗಿ ಹೇಳಿದ್ದು.
ಹೌದೌದು.
ನಾನ್ ಮಾಡಿದ್ದು, ನೀವು ಪೇಟೆಯಲ್ಲಿ ಮಾಡಿ ತಿಂದಿರ್ತೀರೇನೋ.
ಸೂಪರ್ ಆಗಿದೆ.
ಹಾಂ, ಸೂಪರ್ ಆಗಿದೆಯಾ?
ಚೆನ್ನಾಗಿದೆ.
ನೀವೇ ಹೊಸದಾಗಿ ತಿಂದ ತಿಂತಾ ಇರೋದಲ್ವಾ?
ಹೌದೌದು ಹೌದು.
ಅದೇ ಈಗ ಇಲ್ಲಿ ಒಬ್ಬರು ಶ್ರೀದೇವಿ ಅಂತ ಪರಿಚಯ ಆಗಿದೆ ಅಂದಲ್ಲ, ಅವ್ರು ಕೊಟ್ಟಿದ್ದು ಹಲಸಿನ ತೊಳೆ.
ಚೆನ್ನಾಗಿದೆ. ಇದು ಹಳಸಿನ ತೊಳೆದ್ ಮಾಡಿರೋದೇನ್ರಿ?
ನನ್ಗೆ ಇಲ್ಲೊಬ್ಬರು ಪರಿಚಯ ಆಗಿ ಅವ್ರು ಕೊಟ್ಟ ಕಾಯಿಯಿಂದ ಮಾಡಿದ್ದು. ಹಾಗಾಗಿ ನಿಮ್ಮ ಒಟ್ಟಿಗೆ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ.
ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಅವ್ರಿಗೆ ಒಂದು thanks ಹೇಳಕ್ಕೆ ಕೊಡ್ಲಿಕ್ಕೆ ಈಗ ಹೋಗ್ತಾ ಇದ್ದೀನಿ.
ಇನ್ನ ಹಪ್ಳನು ಮಾಡ್ತಾರೆ. ಹೇಳಿ.
ಚೆನ್ನಾಗಿದೆ ಅಲ್ವಾ?
ಚೆನ್ನಾಗಿದೆ. ಇದ್ರಲ್ಲಿ ಹಪ್ಳನು ಮಾಡ್ತಾರಂತೆ.
ಅವರಿಗೂ thanks ಹೇಳ್ಬಿಡಿ, ಶ್ರೀದೇವರಿಗೂ thanks ಹೇಳ್ಬಿಡಿ.
ಇವ್ರು ಮಾಡ್ತಾರೆ ಹಪ್ಳ. ಹಪ್ಪಳ ಮಾಡ್ತೀರಾ?
ಹಾಂ, ಹಪ್ಪಳನೂ ಮಾಡ್ತೀನಿ. ನಿಮ್ಗೆ ಅದ್ರ ವಿಡಿಯೋ ಎಲ್ಲ ತೋರಿಸ್ತೀನಿ ನೋಡ್ಲಿಕ್ಕೆ.
ಎಲ್ಲ ಮಾಡ್ತಾರೆ ಅವರು. ಇದು ಮಾಡ ಅವರು ಇದು ಐತೆ ನೋಡಿ, ಯೂಟ್ಯೂಬ್ Jhansi's Ideas ಅಂತ.
ಹಾಂ, ಅದೇ ತೋರಿಸ್ತೀನಿ. ಇದೆ, ಇದು ತಗೊಳ್ಳಿ. ಮತ್ತಿನ್ಯಾರು?
ಹೀಗೆ ಶ್ರೀದೇವಿ ಹಾಗೂ ಮನೆಯವರು ಕೊಟ್ಟ ಈ ಹಲಸಿನಕಾಯಿಯಿಂದ ಚಿಪ್ಸ್ ಮಾಡಿದ ಈ ವಿಡಿಯೋವು ನಿಮಗೂ ಖುಷಿಯಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋಗಳನ್ನು ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು.